ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello sir.
Sir, ನಮ್ಮ Mahindra ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
Hello sir.
ಗಾಡಿ ಎಷ್ಟು ಮಾಡಲು?
ಮಾಡಲ್ಲ ಸರ.
ಹಾಂ.
ಹದಿನೆಂಟು ರೀ ಸರ.
ಓನರ್?
ಓನರ್ ಸೆಕೆಂಡ್ ರೀ ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಅದ ನಿನ್ನೆ ಹಚ್ಚಿದ್ದಿಲ್ಲ ಸರ, ನಾವು ಇಲ್ಲಿ ಗಾಡಿ ಮೇಲೆ ಇದ್ದು ಸರ, ಅವ್ರು ಬಿಡು ಅಂದಿದ್ರಲ್ರಿ.
ಓಕೆ ಓಕೆ ಲೋನ್ ಏನಾರು ಆಯ್ತಾ?
ನಿಮ್ಮ ಒಂದು ಐತಿ ಸರ್, ಒಂದು ಐತಿ.
ಒಂದು ಲಕ್ಷ ಇದೆಯಾ?
ಹಾಂ, ಎಂಬತ್ತು ತೊಂಬತ್ತೊಂದು ಐತಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀನಿ. ನಿಮ್ಗೆ ಅಮೌಂಟ್ ಅಂದ್ರಲ್ರಿ, ವಾಯ್ಸ್ ರೆಕಾರ್ಡ್ ಹಾಕಿದ್ರಲ್ಲ ಸರ.
ಗಾಡಿ ಹಾಂ.
ಹಾಂ, ಹಾಕ್ತೇನೆ ರೀ. ನಾನು ಗಾಡಿ ಮೇಲೆ ಇದ್ರಿ ಇಲ್ಲಿ ಬೇರೆ ಕಡೆ ಗಂಗಾವತಿಯಲ್ಲಿ.
ಓಕೆ ಓಕೆ ಎಷ್ಟು ಎಷ್ಟು ಗಂಟೆ ರನ್ ಐತೆ ನನ್ನ ಗಾಡಿ?
ಅದು ಕೇಳ್ತೇನೆ ಸರ್, ಅಲ್ಲಿ ಊರಲ್ಲೇ ಇದೆ ಅವರು.
ಹಾಂ ಹಾಂ
ಅವ್ರನ್ನ ಕೇಳಿ ನಿಮ್ಗೆ ಅದನ್ನ ಮೀಟ್ರನ್ನ ಹಾಕ್ತೇನೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಸರ ಮುದ್ಗಲ್ ತಾಕ್ರಿ, ಕಮಲಾಪುರ ಅಂದ್ರೆ.
ಇಂಜಿನ್ ಒಂದೇನು ಕೊಡ್ತಿರೋದು?
ಇಂಜನು ಸಾಮಾನುಗಳು ಅದಾವ್ರಿ, ಒಂದು ಕೂರ್ಗಿ, ಒಂದು ಟೇಲರ್ ಹೊಸದ್ರಿ, ಒಂದು ಕುಂಟಿ.
ಹ್ಞೂ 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 ಓಕೆ ಲೊಕೇಶನ್ ಏನಂದ್ರಿ?
ಹೊಸ ಸಾಮಾನ್ ಹಾಕೈತ್ರಿ ಒಂದು. ಏನ್ ಸರ್?
ಲೊಕೇಶನು?
ಲೊಕೇಶನ್ ರೀ ಕಮಲಾಪುರ ರೀ.
ಕಮಲಾಪುರ.
ಹ್ಞೂ, ಮುದ್ಗಲ್ ತಾಕ್ರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಆರೂವರೆ ಹೇಳಕತ್ತಾರ ಸರ್.
ಆರೂವರೆ?
ಹ್ಞೂ ಸರ್.
ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು?
ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಏನ ಹತ್ತು ಹದಿನೈದು ಸಾವಿರ ರೀ.
ಒಂದು ಹತ್ತು ಹದಿನೈದು ಸಾವಿರ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ನಿಮ್ಗೆ ಹಾಕ್ತೀನಿ ತಗೋ ಸರ್, ನೀವು ಏನ್ ತಿಳ್ಕೊಬೇಡ್ರಿ ಸರ್. ಹಾಕ್.